Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ಯಮ್ಮಿಯಾಗಿ ಇನ್ಸ್ಟೆಂಟಾಗಿ ಹೇಗೆ ವೆಜಿಟೇಬಲ್ ಆ್ಯಂಡ್ ಸೋಯಾಬೀನನ್ನು ಯೂಸ್ ಮಾಡಿಕೊಂಡು ಪಲಾವನ್ನು ಮಾಡೋದು ಅಂತ ಹೇಳಿ ನನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಪಲಾವನ್ನು ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೇಕು, ಎಂಜಾಯ್ ಮಾಡಬೇಕು, ನಿಮ್ಮನ್ನೆಲ್ಲರೂ ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳಿದ್ರೆ ನನ್ನ ಈ ಒಂದು ಕಂಪ್ಲೀಟ್ ವಿಡಿಯೋನ ನೀವು ನೋಡಬೇಕಾಗತ್ತೆ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಅದ್ರ ಜೊತೆಗೆ ಈ ಥರ ಒಂದು ಮೊಸರು ಬಜ್ಜಿ ಹೆಂಗಿರುತ್ತಲ್ವ combination. Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಿಮಗೆ vegetable as well as soyabean ಹಾಕ್ಬಿಟ್ಟು ಪಲಾವ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಬೆಳಿಗ್ಗೆನೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಸೊ ಮೊದಲನೇದಾಗಿ ನಾನು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಗ್ರೀನ್ ಚಿಲ್ಲಿನ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಖಾರ ಕಮ್ಮಿ ಮಾಡ್ತೀನಿ, because ನನಗೆ ಖಾರ ಅಷ್ಟು ಜಾಸ್ತಿ ಇಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಶುಂಠಿನ ಹಾಕ್ಕೊತಾ ಇದ್ದೀನಿ. ಶುಂಠಿ ಹಾಕ್ಕೊಂಡಾದ ನಂತರ ಒಂದು ಫುಲ್ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ. ಸೊ ಆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಅರ್ಧದಷ್ಟು ಆನಿಯನನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಸೊ ಆ ಆನಿಯನನ್ನು ಹಾಕಿದ್ದೀನಿ. ಆ್ಯಂಡ್ ಅದಕ್ಕೆ ಒಂದು ಅರ್ಧದಷ್ಟು ಟೊಮ್ಯಾಟೊನು ಸಹ ಕಟ್ ಮಾಡ್ಕೊಂಡಿದ್ದೆ, ಆ ಟೊಮ್ಯಾಟೊನು ಹಾಕಿದ್ದೀನಿ. ಅದಾದ ನಂತರ ನಾನಿಲ್ಲಿ ಪುದೀನಾನ ಸ್ವಲ್ಪ ನೀರಲ್ಲಿ ಬಿಡಿಸಿಟ್ಕೊಂಡಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಪುದೀನನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಇಷ್ಟು ಪುದೀನ. ಸೊ ಪುದೀನ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಪುದೀನ ಹಾಕೋದು. ಆ್ಯಂಡ್ ಟೇಸ್ಟ್ ಸಹ ಇದರಿಂದ ಎನ್ಹಾನ್ಸ್ ಆಗುತ್ತೆ, ಸ್ವಲ್ಪ ನಾಟಿ ಸ್ಟೈಲ್ ಬರುತ್ತೆ. ಸೊ ಇದಿಷ್ಟು ಹಾಕ್ಕೊಂಡಾಗಿದೆ. ಇವಾಗ ನೆಕ್ಸ್ಟ್ ಗರಂ ಮಸಾಲ ಐಟಮ್ ಏನೇನು ಹಾಕ್ಕೊತೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ನಾನು ಇದಕ್ಕೆ ಚಕ್ಕೆನ ಹಾಕ್ಕೊತಾ ಇದ್ದೀನಿ, ಒಂದೆರಡು ಚಿಕ್ಕ ತುಂಡಷ್ಟು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಸೊ ಏಲಕ್ಕಿ ಅದರೊಳಗಿರಲಿಲ್ಲ, ಹಾಂ ಈ ಏಲಕ್ಕಿನ ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ, ಅದಾದ ನಂತರ ಒಂದು ನಾಲ್ಕು ಲವಂಗ. ಇದಕ್ಕೆ ನಾನು ಒಂದು ಚಮಚದಷ್ಟು ಸೋಂಪು ಕಾಳನ್ನು ಹಾಕ್ಕೊತಾ ಇದ್ದೀನಿ. ಸೊ ಒಳ್ಳೆ ಘಮ ಘಮ ಅನ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಇದಿಷ್ಟನ್ನು ಹಾಕ್ಕೊಂಡಾದ್ಮೇಲೆ ನುಣ್ಣಗೆ ಇದನ್ನು ರುಬ್ಕೊಂಡು ಬಂದ್ಬಿಡೋಣ.
ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸೊ ನೀವು ಪಾತ್ರೆನಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಕುಕ್ಕರಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಯೂಶ್ವಲಿ ಕುಕ್ಕರಲ್ಲೇ ಮಾಡ್ಕೊಳ್ಳೋದು. ಸೊ ಒಂದು ಕುಕ್ಕರ್ನ ಇಟ್ಕೊಂಡು ಸೊ ಅದರಲ್ಲಿ ನೀರೆಲ್ಲ ಇದೆ, ಸೊ ಅದೆಲ್ಲ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಹಂಗೇನೆ ಬಿಡ್ತಾ ಇದ್ದೀನಿ. ಕುಕ್ಕರ್ ಬಿಸಿಯಾಗಿದೆ. ಸೊ ಕುಕ್ಕರ್ ಬಿಸಿ ಆದಮೇಲೆ ನಾನು ಇದಕ್ಕೆ ತುಪ್ಪನ ಹಾಕ್ಕೊತಾ ಇದ್ದೀನಿ. ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಾದ ನಂತರ ನಾನು ಇದಕ್ಕೆ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಬರೀ ಆಯಿಲೇ ಹಾಕ್ಕೊಂಡು ಮಾಡ್ಬೋದು. ತುಪ್ಪ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಟೇಸ್ಟ್ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗತ್ತೆ, ಚೆನ್ನಾಗಿ ಅನ್ಸತ್ತೆ ತಿನ್ನೋದಕ್ಕೆ. ಸೊ ಅದಕ್ಕೋಸ್ಕರ, ಮತ್ತಿನ್ನೇನೂ ಇಲ್ಲ. ಇವಾಗ ಹಾಕ್ಕೊಂಡಿರುವಂಥ ತುಪ್ಪ ಮತ್ತು ಎಣ್ಣೆ ಎರಡೂ ಸಹ ಬಿಸಿಯಾಗಿದೆ. ಸೊ ಈ ಟೈಮ್ನಲ್ಲಿ ನಾನು ಏನು ಮಾಡ್ತೀನಿ, ಲವಂಗ ಮತ್ತು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ನಾವು ರುಬ್ಬೋದಕ್ಕೂ ಹಾಕ್ಕೊಂಡಿದ್ವಿ, ಪ್ಲಸ್ ಇದಕ್ಕೂ ಹಾಕ್ಕೊತಾ ಇದ್ದೀನಿ. ಒಂದೆರಡು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ ಮತ್ತು ಒಂದು ಏಲಕ್ಕಿ. ಸಿಡಿಯುತ್ತೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದಿಷ್ಟನ್ನು ಹಾಕ್ಕೊಂಡಾದ ನಂತರ ನಾನು ಇದಕ್ಕೆ ಆನಿಯನ್ನನ್ನು ಹಾಕ್ಕೊತಾ ಇದ್ದೀನಿ. ಆದ ನಂತರ ಪಲಾವ್ ಎಲೆ, ಒಂದು ಮೂರು ಗ್ರೀನ್ ಚಿಲ್ಲಿನ ಕಟ್ ಮಾಡ್ಕೊಂಡಿದ್ದೆ. ಸೊ ಆ ಗ್ರೀನ್ ಚಿಲ್ಲಿನೂ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಿಯನ್ನನ್ನು ಚಿಕ್ಕ ಚಿಕ್ಕದಾಗಿ ಏನಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ದೊಡ್ಡ ದೊಡ್ಡದಾಗಿ ಏನಾದರೂ ಕಟ್ ಮಾಡ್ಕೊಳ್ಳಿ. ಸೊ ನಾನು ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಹೆಂಗಿದ್ರು ಬೆಂದೇ ಬೇಯತ್ತೆ. ಏನಕ್ಕೆ ಸುಮ್ಮನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನಿಮಗೆ ಹೆಂಗೆ ಕನ್ವೀನಿಯೆಂಟ್ ಆಗಿರುತ್ತೆ ಸೊ ಆ ಥರ ಮಾಡ್ಕೊಳ್ಳಿ. ಯೂಶ್ವಲಿ ಪಲಾವ್ಗೆಲ್ಲ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ, ಟೇಸ್ಟ್ ಏನು ವೇರಿ ಆಗಲ್ಲ, ಸುಮ್ಮನೆ ಅಷ್ಟೇ. ಸ್ವಲ್ಪ ಆನಿಯನ್ನು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಬರಬೇಕು. ಸೊ ಅಲ್ಲಿವರೆಗೂ ಇದನ್ನು ಕ್ಲೀನಾಗಿ ಬೇಯಿಸ್ಕೊಳ್ಳೋಣ.
ನೀವು ನಿಮ್ಮ ಮನೇಲಿ ಹೇಗೆ ಪಲಾವ್ ಮಾಡ್ತೀರಾ ಅಂತ ನನಗೆ ಹೇಳಿ ಗೈಸ್, ನಾನು ಆ ಥರ ಟ್ರೈ ಮಾಡಿ ನೋಡ್ತೀನಿ. ನನಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆ ಮಾಡೋಕೆ ಇಷ್ಟ ಆಗತ್ತೆ. ಯಾವಾಗಲೂ ಒಂದೇ ಥರ ಅಡುಗೆ ಮಾಡ್ತಾ ಇದ್ರೆ ಏನು ಅಷ್ಟು ವೆರೈಟಿ ಅನ್ಸಲ್ಲ. ಸೊ ಅದಕ್ಕೆ ಹೊಸ ಹೊಸ ರುಚಿಗಳನ್ನ ಟ್ರೈ ಮಾಡೋದು, ಹೊಸ ಹೊಸ ಪ್ರಯೋಗಗಳನ್ನ ಮಾಡೋದು ಇದೆಲ್ಲ ಇಷ್ಟ ಆಗತ್ತೆ ನನಗೆ. ನಿಜ ಹೇಳ್ತೀನಿ, ನಂಗೆ ಅಡುಗೆ ಮಾಡೋಕ್ಕೆ ಇಷ್ಟನೇ, ಬಟ್ ಪಾತ್ರೆ ತೊಳೆಯೋಕೆ ನಿಜ ಇಷ್ಟ ಆಗಲ್ಲ. ಯಾರಾದ್ರೂ ಪಾತ್ರೆ ಎಲ್ಲ ತೊಳೆದು ಕೊಟ್ರೆ ನಾನು ಆರಾಮಾಗಿ ನೆಮ್ಮದಿಯಿಂದ ಅಡುಗೆ ಮಾಡ್ಕೊಂಡಿರ್ತೀನಿ. ಈಗ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮ್ಯಾಟೊನ ಹಾಕೊಂಡಾದ ತಕ್ಷಣ ನಾನು ಇದಕ್ಕೆ ಸಾಲ್ಟನ್ನು ಹಾಕ್ಕೊತೀನಿ. ಸಾಲ್ಟು ಮತ್ತೆ ಅರ್ಶಿನ ಪುಡಿನ ಹಾಕ್ಕೊತೀನಿ. ಸೊ ಪಲಾವಿಗೆ ಅರ್ಶಿನ ಪುಡಿ ಏನಕ್ಕೆ ಅಂತ ಕೇಳ್ಬೋದು, ಚೆನ್ನಾಗಾಗತ್ತೆ, ಹಾಕೊಂಡು ನೋಡಿ ಚೆನ್ನಾಗಾಗತ್ತೆ. ಇದಕ್ಕೊಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿನ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದೆರಡು ಚಮಚದಷ್ಟು ಸಾಲ್ಟನ್ನು ಹಾಕ್ಕೊತೀನಿ. ಆಮೇಲೆ ರೈಸನ್ನು ಹಾಕೊಂಡು ಆದ ನಂತರ ಮತ್ತೊಂದ್ಸತಿ ಸಾಲ್ಟ್ ಬೇಕಾ ಏನು ಅಂತ ಚೆಕ್ ಮಾಡಿಬಿಟ್ಟು ಬೇಕಿದ್ರೆ ಮತ್ತೆ ಹಾಕ್ಕೊಳ್ತೀನಿ. ಇದು ನಾನಿವಾಗ ಮಧ್ಯಾಹ್ನಕ್ಕೆ ನನಗೆ ಆ ಸಾಂಬಾರ್ ಇರಲಿಲ್ಲ, ಸಾಂಬಾರ್ ಮಾಡಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ನಾಳೆ ಸಂಡೇ ಬೇರೆ. ಸೊ ಸಂಡೇ ಅಂದ್ರೆ ಯೂಶ್ವಲಿ ನಮ್ಮ ಮನೇಲಿ ನಾನ್ ವೆಜ್ ಇರತ್ತೆ. ಸಾಂಬಾರ್ ಮಾಡಿದ್ರೆ ಮಿಕ್ಕುತ್ತೆ, ವೇಸ್ಟ್ ಆಗತ್ತೆ. ಸೊ ಅದಕ್ಕೋಸ್ಕರ ಓಕೆ ಎರಡು ಹೊತ್ತಿಗಲ್ವಾ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಲಾವನ್ನ ಮಾಡ್ಕೊತಾ ಇದ್ದೀನಿ. ನಾನು ಮಾಡೋ ಪಲಾವ್ ತುಂಬಾ ಚೆನ್ನಾಗಿರತ್ತೆ ಗೈಸ್, ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾರೆ. ನಾನು ತುಂಬಾ ಚೆನ್ನಾಗಿ ಯಾವುದೇ ಅಡುಗೆ ಆದ್ರೂ ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ. ಈಗ ಈ ಟೊಮ್ಯಾಟೊ ಕರ್ಗಿ ಬೆಂದಿದೆ. ಸೊ ನಾನು ಇವಾಗ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂತ ತರಕಾರಿಗಳನ್ನ ಹಾಕೊಂತೀನಿ. ನಿಮ್ಮ ಇಷ್ಟದ ತರಕಾರಿಗಳನ್ನ ನೀವು ಹಾಕೊಳ್ಳಿ. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮತ್ತೆ ಸೋಯಾಬೀನ್ ಇಷ್ಟನ್ನ ಮಾತ್ರ ಹಾಕ್ಕೊಂತೀನಿ. ಬಟಾಣಿ ಹಾಕೊಳ್ಬೋದು, ಕೆಲವೊಬ್ರು ಬೀಟ್ರೂಟ್ ಸಹ ಹಾಕ್ಕೊಂತಾರೆ. ನಾನು ಯೂಶ್ವಲಿ ಬೀಟ್ರೂಟ್ ಹಾಕಲ್ಲ, ರೆಡ್ ರೆಡ್ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತಿನ್ಯಾವುದು ಇದು ಕೋಸು, ಅದನ್ನು ಹಾಕ್ಕೊಂತಾರೆ, ಅದನ್ನು ನಾನು ಹಾಕಲ್ಲ. ಆ್ಯಂಡ್ ಈ ಸೋಯಾಬೀನನ್ನು ನಾನು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಈಗ ಇದನ್ನು ಹಿಂಡಿ ಹಿಂಡಿ ಇದಕ್ಕೆ ಹಾಕ್ಕೊತೀನಿ. ಕ್ಲೀನಾಗಿ ಅದರಲ್ಲಿರೋ ನೀರನ್ನ ಪೂರ್ತಿ ತಕ್ಕೊಳ್ಬೇಕು ಗೈಸ್ ಹಿಂಡಿ. ಸೊ ಇದಿಷ್ಟನ್ನ ತರಕಾರಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಯಾಬೀನಿಗೆ ನಾನೇನು ಉಪ್ಪು ಖಾರದ ಪುಡಿ ಎಲ್ಲ ಏನು ಹಾಕ್ಬಿಟ್ಟು ಏನು ಇದು ಮಾಡಿಲ್ಲ, ಮ್ಯಾರಿನೇಟ್ ಮಾಡಿಲ್ಲ. ಅದಕ್ಕೆ ಡೈರೆಕ್ಟಾಗಿ ಇದಕ್ಕೆ ಹಾಕ್ಬಿಟ್ರೆ ಇಲ್ಲೇ ಅದು ಉಪ್ಪು ಅರಿಶಿಣ ಪುಡಿ ಎಲ್ಲದನ್ನೂ ಸಹ ಅಬ್ಸಾರ್ಬ್ ಮಾಡ್ಕೊಳತ್ತೆ. ನಾವು ಅದು ಅಲ್ಲದೆ ಹಿಂಡಿ ಹಾಕಿರ್ತೀವಲ್ವಾ, ಸೊ ಅದೊಂಥರ ಸ್ಪಾಂಜ್ ಥರ, ಅದು ಮಾಯಿಶ್ಚರ್ನ ಬೇಗ ಅಬ್ಸಾರ್ಬ್ ಮಾಡ್ಕೊಳತ್ತೆ. ಸೊ ಇಲ್ಲೂ ಅಷ್ಟೇ ಮಾಯಿಶ್ಚರ್ನ ಅಬ್ಸಾರ್ಬ್ ಮಾಡ್ಕೊಳ್ಬೇಕಾದ್ರೆ ಆ ಉಪ್ಪು ಅರಿಶಿಣ ಪುಡಿ ಇದನ್ನು ಸಹ ಅದು ಹೀರ್ಕೊಳ್ಳುತ್ತೆ. ಇವಾಗ ಮಿಕ್ಸ್ ಮಾಡಿ ಆಗಿದೆ. ಒಂದು ಟೂ ಮಿನಿಟ್ಸ್ ಹೀಗೇನೆ ಬಿಟ್ಬಿಡೋಣ, ಸ್ವಲ್ಪ ಬೇಯ್ತಾ ಬರಲಿ. ಇವಾಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇನ್ನೂ ಜಾಸ್ತಿ ಬೇಯೋದಕ್ಕೆ ಬಿಟ್ರೆ ತಳ ಹಿಡಿದ್ಬಿಡತ್ತೆ. ಸೊ ನಾನೀಗ ಇದಕ್ಕೆ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾವು ರುಬ್ಕೊಂಡಿದ್ವಲ್ವಾ, ಸೊ ಆ ಒಂದು ಮಸಾಲನ ಇದಕ್ಕೆ ಆಡ್ ಮಾಡ್ಕೊಂತೀನಿ. ಈಗ ಇದನ್ನ ವಾಶ್ ಮಾಡ್ಕೊಂಡಿರೋ ನೀರನ್ನ ಸಹ ಹಾಕ್ಬಿಡೋಣ. ಒಂಚೂರೇ ನೀರನ್ನ ಹಾಕೊಳ್ಬೇಕು. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಇದೇನು ರುಬ್ಕೊಂಡು ಬಂದಿರೋದು ಇದೆಯಲ್ವಾ, ಸೊ ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲ ಫುಲ್ಲು ಎಲ್ಲದೂ ಹಸಿನೇ ಹಾಕೊಂಡಿರೋದು, ಯಾವುದನ್ನು ನಾವು ಹುರಿದ್ಬಿಟ್ಟಾಗ್ಲಿ ಬೇಯಿಸ್ಬಿಟ್ಟಾಗ್ಲಿ ಹಾಕೊಂಡಿಲ್ಲ. ಸೊ ಎಲ್ಲದೂ ಹಸಿ ಹಾಕಿರೋದ್ರಿಂದ ಆದಷ್ಟು ಅದ್ರದ್ದು ಹಸಿ ವಾಸನೆ ಏನಿದೆ ಅದಷ್ಟು ಹೋಗ್ಬೇಕು. ಸೊ ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ಹಸಿ ವಾಸನೆ ಹೋಗಿದೆ ಅಂತ ಹೆಂಗ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಆಯಿಲ್ ಬಿಟ್ಕೊಂತಾ ಬರತ್ತೆ, ಅವಾಗ ಅದು ಆ ಸ್ವಲ್ಪ ಬೆಂದಿದೆ ಮಸಾಲೆ ಅಂತ ಹೇಳಿ ಅರ್ಥ. ಈಗ ನೀವು ನೋಡ್ತಾ ಇರ್ಬೋದು ಅದು ಎಣ್ಣೆನೆಲ್ಲ ಬಿಟ್ಕೊಂತಾ ಬಂದಿದೆ. ಇದನ್ನ ಒಂದ್ಸತಿ ಹಿಂಗ್ ಮಿಕ್ಸ್ ಮಾಡ್ಕೊಂಡು ನೀರನ್ನ ಹಾಕೊಂಡ್ ಬಿಡೋಣ. ಅಕ್ಕಿ ಮೆಜರ್ಮೆಂಟ್ ಅಲ್ಲಿ ನೀರನ್ನ ಹಾಕೊಳ್ಬೇಕು. ಸೊ ಅಕ್ಕಿ ಎಷ್ಟು ತಗೊಂಡಿದ್ದೀರಾ ಅದ್ರ ಡಬಲ್ ನೀರನ್ನ ಆಡ್ ಮಾಡ್ಬೇಕು. ನಾನು ಆ, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ, ಒಂದು ಲೋಟ ಹಾಕಾದ್ಮೇಲೆ ಒಂದಿಷ್ಟು ಇಷ್ಟು ಅಕ್ಕಿನ ತಗೊಂಡಿದ್ದೀನಿ. ಸೊ ನೋಡೋಣ ನಾನು ಎಷ್ಟು ನೀರ್ ಹಾಕ್ತೀನಿ ಅಂತ ಹೇಳಿ ಹೇಳ್ತೀನಿ ನಿಮಗೆ. ಒಂದು, ಎರಡು, ಎರಡೂವರೆ, ಎರಡೂವರೆ ಲೋಟದಷ್ಟು ನೀರನ್ನ ಹಾಕೊಂಡಿದ್ದೀನಿ. ಯೂಶುವಲಿ ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕೊಳ್ಬೇಕು. ಏನಕ್ಕಂತ ಹೇಳಿದ್ರೆ ಈ ತರಕಾರಿ ಬೇಯುವಾಗ ಅದು ಅಷ್ಟೇ ನೀರನ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ನೀರನ್ನ ಹಾಕೊಳ್ಳೋಣ. ಹಾಗೆ ನೆಕ್ಸ್ಟ್ ನಾನು ಇದಕ್ಕೆ ಮೊಸರನ್ನ ಹಾಕೊಂತೀನಿ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಮೊಸರನ್ನ ಹಾಕೊಂಡಿದ್ದೀನಿ. ಇಷ್ಟನ್ನ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿವಾಗ ಕುದಿ ಬರಬೇಕು. ಕುದಿ ಬಂದ ಮೇಲೆ ಈ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಅಕ್ಕಿನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿವಾಗ ಇಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಈಗ ನಾನೇನ್ ಮಾಡ್ತೀನಿ, ವಾಶ್ ಮಾಡಿ ಇಟ್ಕೊಂಡಿರುವಂತಹ ರೈಸನ್ನ ಇದಕ್ಕೆ ಹಾಕೊಂತೀನಿ.
ರೈಸ್ನ ಹಾಕ್ಕೊಂಡಿದ್ದೀನಿ. ರೈಸ್ನ ಹಾಕ್ಕೊಂಡಾಗಿದೆ. ಈಗ ನಾನು ಇದನ್ನು ಹೀಗೇನೆ ಕುದಿಯೋದಿಕ್ಕೆ ಬಿಡ್ತೀನಿ. ಕುದ್ದು ಒಂದು ಸ್ವಲ್ಪ ರೈಸ್ ಒಂದು ಸ್ವಲ್ಪ ಕಾಲು ಭಾಗದಷ್ಟು ಬೇಯಬೇಕಾಯ್ತಾ, ಅಲ್ಲಿವರೆಗೂ ನಾನು ಈ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಲ್ಲ. ಸೊ ಉಪ್ಪು ಸಪ್ಪೆ ಎಲ್ಲ ಈ ಟೈಮ್ನಲ್ಲೇ ಚೆಕ್ ಮಾಡ್ಕೊಳ್ಬೇಕು. ಹ್ಞೂ ಉಪ್ಪು ಕಮ್ಮಿ ಇದೆ, ನಾನೀಗ ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ. ಒಂದು ಚಮಚದಷ್ಟು ಸಾಲ್ಟನ್ನು ಮತ್ತೆ ಆ್ಯಡ್ ಮಾಡಿಕೊಂಡೆ ನಾನು. ಈಗ ಇದು ಒಂದು ಕಾಲು ಭಾಗದಷ್ಟು ಅಕ್ಕಿ ಬೇಯಬೇಕು, ಅಲ್ಲಿವರೆಗೂ ಹೀಗೇನೆ ಬೇಯಿಸ್ಕೊಳ್ಳೋಣ. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇರಬೇಕಾದ್ರೆ ಲಿಡ್ ಕ್ಲೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ ಗ್ಯಾಪ್ನಲ್ಲಿ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿಕೊಂಡಿರುವಂತಹ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು, ನೀವು ತಗೊಂಡಿರುವಂತಹ ಕರ್ಡ್ ಮೊಸರು ಏನಾದರೂ ಹುಳಿ ಇತ್ತು ಅಂತ ಹೇಳಿದ್ರೆ ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಅದೇನಾದರೂ ಹುಳಿ ಇಲ್ಲ ಅಂತ ಹೇಳಿದ್ರೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಾಕಿ. ನಾನು ತಗೊಂಡಿರೋ ಕರ್ಡ್ ಸ್ವಲ್ಪ ಹುಳಿ ಇದೆ, ಸೊ ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಬರಲ್ಲ ಇದಕ್ಕೆ. ಓಕೆನಾ? ಇದು ಹೀಗೆ ಕುದಿ ಬರಲಿ. ನೋಡಿ, ಇದು ಇಷ್ಟು ಅನ್ನ ಈ ಹದದಲ್ಲಿ ಬೆಂದಿದೆ. ಒಂದು ಕಾಲು ಭಾಗದಷ್ಟು ಅನ್ನ ಬೆಂದಿದೆ, ಅಕ್ಕಿ ಬೆಂದಿದೆ, ಸಾರಿ, ಒಂದು ಕಾಲು ಭಾಗದಷ್ಟು ಅಕ್ಕಿ ಬೆಂದಿದೆ. ಸೊ ಈ ಟೈಮ್ನಲ್ಲಿ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಮೂರು ವಿಷಲನ್ನು ತರಿಸಿದ್ರೆ ಸಾಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ನಾಲ್ಕು ವಿಷಲನ್ನು ತರಿಸಿ, ನೋ ಇಶ್ಯೂಸ್. ಅಷ್ಟೇ, ನಾಲ್ಕು ವಿಷಲ್ ಬಂದರೆ ಆಯಿತು. ಈಗ ಇದು ಪ್ರೆಷರ್ ಹೋಗಿದೆಯಾ ಅಂತ ನೋಡೋಣ. ಎಸ್, ಪ್ರೆಷರ್ ಹೋಗಿದೆ. ವಾವ್, ನೋಡಿ ಏನು ಮಸ್ತಾಗಿ ಪಲಾವ್ ರೆಡಿಯಾಗಿದೆ. ಮಿಕ್ಸ್ ಮಾಡಿಬಿಡೋಣ. C guys, ಎಲ್ಲ ಪರ್ಫೆಕ್ಟ್ ಆಗಿದೆ. ವಾಟರ್, ಸಾಲ್ಟ್ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ. ಸೊ ನಾನು ತೋರಿಸಿರೋ ರೀತಿನಲ್ಲಿ ನೀವು ಮಾಡಿದ್ರೆ ಈ ಥರ ಉದುರುದ್ರಾಗಿ ಮೃದು ಮೃದು ಆಗಿರುವಂತಹ ಟೇಸ್ಟಿ ಆಗಿರುವಂತಹ ಪಲಾವ್ ರೆಡಿ ಆಗತ್ತೆ. ಎಲ್ಲರೂ ಸಹ ಎಂಜಾಯ್ ಮಾಡ್ಬೋದು. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿ ಪಲಾವ್ ಮಾಡೋದನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ವೈಟ್ ಕಲರ್ ಪಲಾವ್ ಇರುತ್ತಲ್ವ, ಸೊ ಅದು ಹೇಗೆ ಮಾಡೋದು ಅಂತೆಲ್ಲ ತೋರಿಸ್ತೀನಿ. ಮಾಡಿಕೊಂಡು ತಿನ್ನಿ. I hope ನನ್ನ ಈ ಒಂದು ಪಲಾವ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.